ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಬ್ಯಾಡಗಿ ತಾಲೂಕಿನಲ್ಲಿ ದಾರುಣ ಅವಘಡ, ಬಾಲಕಿ ಕೆರೆಯಲ್ಲಿ ಬಿದ್ದು ಮರಣ. ಬ್ಯಾಡಗಿ ತಾಲೂಕಿನ ಹಿರಂಜಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕನಜಿ ಕ್ರಾಸ್‌ನಲ್ಲಿ ಬುಧವಾರ ದುರ್ಘಟನೆ ಸಂಭವಿಸಿದೆ. ಆಟವಾಡುತ್ತಿದ್ದಾಗ ಕೆರೆಗೆ ಬಿದ್ದ ಬಾಲಕಿ ಸಾವನ್ನಪ್ಪಿದ್ದಾಳೆ. ಮೃತಳನ್ನ ಪೂಜಾ ಎಂದು ಗುರುತಿಸಲಾಗಿದೆ. ಘಟನೆ ಸಂಬಂಧವಾಗಿ ಕಾಗಿನೆಲೆ ಪೊಲೀಸ್ ಠಾಣೆಯಲ್ಲಿ ಅಸಹಜ ಸಾವು ಪ್ರಕರಣ ದಾಖಲಿಸಿ ತನಿಖೆ ಮುಂದುವರೆಸಲಾಗಿದೆ. ಕೆರೆಗೆ ಸಮೀಪ ಅಲೆಮಾರಿ ಸಿಂಧಳು ಸಮುದಾಯದ ಕುಟುಂಬಗಳು ಗುಡಿಸಲು ನಿರ್ಮಿಸಿಕೊಂಡು ವಾಸಿಸುತ್ತಿದ್ದು, ಅವರಿಗೆ ಕನಿಷ್ಠ ಸೌಲಭ್ಯಗಳಿಲ್ಲ. ಇತ್ತೀಚೆಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸೌಲಭ್ಯ ಒದಗಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ರು. ಆದರೆ ಈಗ ನಡೆದಿರುವ ಈ ಘಟನೆಗೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಾಲಕಿ ಪೂಜಾಳ ಪೋಷಕರು ಕೆಲಸಕ್ಕೆ ತೆರಳಿದ್ದ ವೇಳೆ ಮನೆ ಸಮೀಪದ ಕೆರೆಯ ಬಳಿ ಆಟವಾಡುತ್ತಿದ್ದ ಅವಳು ಆಯಾ ತಪ್ಪಿ ನೀರಿಗೆ ಬಿದ್ದಿದ್ದಾಳೆ. ತಕ್ಷಣ ಹತ್ತಿರದವರು ರಕ್ಷಣೆಗಾಗಿ ಕರೆದೊಯ್ದರೂ ಮಾರ್ಗ ಮಧ್ಯೆಯೇ ಪೂಜಾ ಮೃತಪಟ್ಟಿದ್ದಾಳೆ ಎಂದು ತಿಳಿದು ಬಂದಿದೆ. ಹಾವೇರಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಯಾಕಂದ್ರೆ ಅವ್ರು ತಿನ್ನೋದು ಆ ಮಕ್ಕಳಿಗಾಗಿ. ಆ ಮಕ್ಕಳು ಕಳ್ಕೊಂಡ್ರೆ ಮುಂದೆ ಅವ್ರ ಭವಿಷ್ಯನೇ ಇಲ್ಲ ಅವರಿಗೆ. ನಾವು
ಜೋಳಿಗೆ ಹಾಕಿದ್ರೆ ಅವ್ರ ಹೊಟ್ಟೆ ತುಂಬುತ್ತೆ ಆದಷ್ಟು.
ಮೇಡಮ್, ಅಲ್ಲಿ ಸ್ವಲ್ಪ ಅವ್ರಿರೋ ಜಾಗದಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಗುಂಡಿಗಳಿದೆ. ಆ ಗುಂಡಿಗಳಿಗೆಲ್ಲ ಮಣ್ಣು ಹಾಕ್ಸ್ಬೇಕು. ಒಂದು 20 ಟ್ಯಾಕ್ಟ್ರಿ, 20 ಲೋಡ್ ಮಣ್ಣಾದ್ರೆ ಅಲ್ಲಿ ಮಣ್ಣು ಹಾಕ್ಸ್ಬೇಕು. ಆ ಮುಂದಿನ ರೀತಿ ಯಾವ ರೀತಿ ಮಾಡ್ಬೇಕು ಮಾಡ್ಕೊಡ್ರಿ. ಫಸ್ಟ್ ಅವ್ರು ಇರೋದ್ರ ಸ್ಥಳದಲ್ಲಿ ಸ್ವಲ್ಪ ಗುಂಡಿಗಳಿಗೆ ಸೆಂಟರ್ ಸರ್ ಬಂದಿರಿ ನೀವು. ಆ ಸೆಂಟರ್ ಒಂದು ಗುಂಡಿ ಇದೆ ಸರ್, ಆ ಗುಂಡಿ ಸ್ವಲ್ಪ ಮಣ್ಣು ಹಾಕ್ಬೇಕು.
ನೋಡ್ ಬಂದಿದ್ರಲ್ಲ ಮೇಡಮ್, ಅಲ್ಲಿ ಹೋಗಿದ್ರ?
ಸರ್, ಮಳೆ ಮುಗಿದ್ಮೇಲೆ ಆದಷ್ಟು ಬೇಗ ಮಾಡ್ಕೊಡಿ ಸರ್. ನಾನು ಬೆಂಗಳೂರು ಮಟ್ಟ ಬಂದು ಇಲ್ಲಿ ಮಟ್ಟ ಮಾತ್ರ ಹೇಳಕ್ಕಾಗಲ್ಲ ಸರ್.